ಹಲೋ ಸ್ನೇಹಿತರೆ, ನಮಸ್ಕಾರ. Welcome to Amma Makkala Prapancha YouTube channel. ಇಂದಿನ ವಿಷಯ ಏನಪ್ಪ ಅಂತಂದರೆ, ಎಳೆ ಮಕ್ಕಳಲ್ಲಿ, ಚಿಕ್ಕ ಮಕ್ಕಳಲ್ಲಿ ಕಫ ನೆಗಡಿ ಆಗೋದು ಸಾಮಾನ್ಯ. ಆ ನೆಗಡಿ ಕಫ ಆಗದೇ ಇರೋ ರೀತಿಯಾಗಿ ಏನೆಲ್ಲ ಮಾಡಿದ್ರೆ ಒಳ್ಳೆಯದು ಅಥವಾ ಯಾವೆಲ್ಲ ಮನೆಮದ್ದನ್ನು ಕೊಡೋದ್ರಿಂದ ಮಕ್ಕಳಿಗೆ ಕಫ ಅನ್ನೋದು ಆಗೋದಿಲ್ಲ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನೋಡಿ, ಈ ಮನೆಮದ್ದನ್ನು ತಯಾರು ಮಾಡೋದಕ್ಕೆ ಎದೆ ಹಾಲು, ಇದನ್ನು ಬಜೆ ಅಂತ ಕರಿತೀವಿ. ಬಾದಾಮಿನ ಓವರ್ ನೈಟ್ ನೆನೆಸ್ಕೊಂಡು ಅದನ್ನು ಸಿಪ್ಪೆ ತೆಗೆದಿರುವಂಥದ್ದು. ಇದು ಕಸ್ತೂರಿ ಮಾತ್ರೆ, ಇದು ಅಳಲೆಕಾಯಿ ಅಂತ ಕರೀತಾರೆ ಅಥವಾ ಜಾಕಾಯಿ ಅಂತ ಕರೀತಾರೆ. ಇದು ಹಾಗೆ ನೋಡಿ, ಇದು ಮತ್ತು ಇದು ಇದು ಮೂರೂ ಅಷ್ಟೇ ನಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ನಾನು ಒಂಬತ್ತು ತಿಂಗಳಿಗೆ ಮಗುಗೆ, ನಾನು ಹುಟ್ಟಿದಾಗ್ಲಿಂದನೂ ನನ್ನ ಮಗನಿಗೆ ಅಥವಾ ನನ್ನ ಮಗಳಿಗೆ ಈ ಹೋಮ್ ರೆಮಿಡಿನ ಟ್ರೈ ಮಾಡ್ತಾನೇ ಇದ್ದೀನಿ. ಅವ್ರಿಗೆ ಇಲ್ಲಿ ತನಕ ಕಫ ಅನ್ನೋದು ಆಗಿಲ್ಲ. ಹಾಗಾಗಿ ಈ ಹೋಮ್ ರೆಮಿಡಿನ ವಾರದಲ್ಲಿ ಎರಡು ದಿನ ಕೊಡೋದ್ರಿಂದ ಮಕ್ಕಳಿಗೆ ತುಂಬ ಒಳ್ಳೆಯದು. ಇದನ್ನು ಈಗ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ನೋಡಿ, ಈ ಎಲ್ಲದನ್ನು ನಾವೀಗ ಈ ಹಾಲಿನಲ್ಲಿ ಒಂದು ಕಲ್ಲಿನ ಮೇಲೆ ತೇಯ್ಕೊಳ್ಳೋಣ. ತೇಯ್ಕೊಂಡು ಮಗುವಿಗೆ ಡೈರೆಕ್ಟಾಗಿ ಕೊಡೋದ್ರಿಂದ ತುಂಬ ಬೆನಿಫಿಟ್ಸ್ ಅನ್ನೋದು ಇದೆ. ಈಗ ಒಂದು ಸ್ವಲ್ಪ ಹಾಲು ಹಾಕ್ಕೊಳ್ಳೋಣ. ನೀವು ನೀರಲ್ಲೂ ಬೇಕಾದರೂ ತೇಯ್ಬೋದು. ನಾನು ಎದೆ ಹಾಲಲ್ಲಿ ಕೊಡ್ತೀನಿ. ಕೆಲವೊಬ್ಬರು ತುಪ್ಪದಲ್ಲೂ ಸಮೇತ ತೇಯ್ದು ಕೊಡ್ತಾರೆ. ಎಲ್ಲವನ್ನು ನಿಧಾನವಾಗಿ ತೇಯ್ಕೊಳ್ಳೋಣ. ಎಳೆ ಮಕ್ಕಳಿಗೆ ಕೊಡಬೇಕಾದ್ರೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಕೊಡಬೇಕು. ನಾನು ಒಂಬತ್ತು ತಿಂಗಳ ಮಗುಗೆ ಕೊಡೋದ್ರಿಂದ ಸಂಪೂರ್ಣವಾಗಿ ಒಂದು ಕಸ್ತೂರಿ ಮಾತ್ರನ ಬಳಸ್ತೀನಿ. ಆದರೆ ಇದನ್ನು ಆದರೆ ಎಳೆ ಮಕ್ಕಳಿಗೆ ಕೊಡಬೇಕಾದ್ರೆ ಸ್ವಲ್ಪ ಮಟ್ಟಿಗೆ ಕಡಿಮೆ, ಒಂದು ನಾಲ್ಕು ಸುತ್ತಷ್ಟಿಟ್ಟರೆ ಸಾಕಾಗುತ್ತೆ. ಇದು ಅಳಲೆಕಾಯಿ ಅಥವಾ ಜಾಕಾಯಿ ನಾನು ಬಳಸಿ ಬಳಸಿ ಕಡಿಮೆ ಆಗಿದೆ. ಪೂರ್ತಿ ಕಾಯಿ ನನ್ನ ಹತ್ರ ಖಾಲಿ ಆಗಿದೆ, ಹಾಗಾಗಿ ಇದನ್ನೇ ತೋರಿಸ್ತಾ ಇದ್ದೀನಿ. ಜಾಕಾಯಿ ಅಥವಾ ಅಳಲೆಕಾಯಿ ಅಂತ ಅಂದರೆ ನಿಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ಕೊಡ್ತಾರೆ. ಅದರಿಂದ ತುಂಬ ಬೆನಿಫಿಟ್ಸ್ ಅಂತೂ ಇದೆ ಮಕ್ಕಳಿಗೆ, ದೊಡ್ಡೋರ್ಗೂ ಅಷ್ಟೇ. ಈ ಜಾಕಾಯಿಯಿಂದ ಇದನ್ನು ತೇದು ಹಾಲಲ್ಲಿ ಮಿಕ್ಸ್ ಮಾಡ್ಕೊಳೋದ್ರಿಂದ, ಮಿಕ್ಸ್ ಮಾಡಿಕೊಂಡು ಕುಡಿಯೋದ್ರಿಂದ ಪೈಲ್ಸ್ ಅನ್ನೋದು ತುಂಬ ಬೇಗ ಗುಣಮುಖ ಆಗುತ್ತೆ. ಈಗ ಕೊನೆಯದಾಗಿ ಬಾದಾಮಿನ ತೇಯ್ಕೊಳ್ಳೋಣ.
ನೋಡಿ, ಈಗ ಸಂಪೂರ್ಣವಾಗಿ ತೇದಿದ್ದು ಆಗಿದೆ. ಇದನ್ನು ನಾವು ಹಾಲಿತ್ತಲ್ಲ ಒಳಲೆ, ಆ ಒಳ್ಳೆಯಕ್ಕೆ ಇದಕ್ಕೆ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮಗುಗೆ ಕೊಡ್ಸೋಣ. ಇದರಿಂದ ತುಂಬ ಬೆನಿಫಿಟ್ಸ್ ಇದೆ. ಇದನ್ನು ನೀವು ಟ್ರೈ ಮಾಡ್ಬೋದು, ಮಕ್ಕಳಿಗೆ ತುಂಬ ಒಳ್ಳೆಯದು. ನಾನು ಇದನ್ನು ವಾರದಲ್ಲಿ ಎರಡು ದಿನ ಕೊಡ್ತೀನಿ. ದಿನ ಬೇಕಾದರೂ ಕೊಡಬಹುದು, ಆದರೆ ವಾರದಲ್ಲಿ ಎರಡು ದಿನ ಕೊಡೋದ್ರಿಂದ ಸಾಕಾಗುತ್ತೆ. ಮಕ್ಕಳ ವೆಯ್ಟ್ ಗೇನ್ ಅನ್ನೋದು ತುಂಬ ಚೆನ್ನಾಗಾಗುತ್ತೆ, ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ, ಮತ್ತು ಮಕ್ಕಳ ಹೊಟ್ಟೆಯಲ್ಲಿರುವಂತಹ ಸಮಸ್ಯೆಗಳನ್ನು ಇದು ನಿವಾರಣೆ ಮಾಡೋಕ್ಕೆ ಸಹಾಯ ಆಗುತ್ತೆ. ಹಾಗೆ ಕಫ ಅನ್ನೋದು ಎದೆಗೂಡಲ್ಲಿ ಕಟ್ಟೋದಿಲ್ಲ ಮಕ್ಕಳಿಗೆ. ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ. ಹಾಗಾಗಿ ಇದನ್ನು ವಾರದಲ್ಲಿ ಎರಡು ದಿನ ಕೊಡೋದ್ರಿಂದ ಮಕ್ಕಳು ತುಂಬ ಹೆಲ್ದಿಯಾಗಿ, ಪುಷ್ಟಿಯಾಗಿ ಮತ್ತು ತುಂಬ ವೆಯ್ಟ್ ಗೇಯ್ನು ಅಂದರೆ ತೂಕ ಜಾಸ್ತಿ ಆಗೋದಕ್ಕೆ ಈ ಹೋಮ್ ರೆಮಿಡಿ ತುಂಬ ಸಹಾಯ ಆಗುತ್ತೆ.